ಸರ್ಕಾರ ಬಂದ್ರೆ ಎಲ್ಲರೂ ಹೊಂದಾಣಿಕೆ ಮಾಡ್ಕೊಂಡ್ರೆ ರಾಜಕಾರಣ ಮಾಡ್ತಾ ಇರೋದು. ಇದು ನಮಗೆ ಇಡ್ಸೋದಿಲ್ಲ. ನಮ್ಗೆ ಪರಿಹಾರ ಸಿಗಬೇಕು. ಮಲಿ ಏನೋ ವಿಲೀನ ಆಗಬಾರ್ದು. ವಿಲೀನ ಮಾಡ್ಬಿಟ್ಟು ಮಲಿನ ಮಾಡಬಾರ್ದು ಇವರು ವಿದ್ಯೆನ. ಇಡೀ ರಾಜ್ಯದಲ್ಲಿ ಎಲ್ರಿಗೂ ವಿದ್ಯೆ ಸಿಗಬೇಕು ಸಮಾನತೆಯಿಂದ. ಅವ್ರ ಮಂತ್ರಿ ಮಗ ಆಗಿರ್ಲಿ, ಕಬ್ಬು ಕಡಿಯೋನ್ ಮಗ ಆಗಿರ್ಲಿ, ಕೂಲಿಕಾರರ ಮಗ ಆಗಿರ್ಲಿ, ಎಲ್ರಿಗೂ ಸಮಾನತೆ ವಿದ್ಯೆ ಸಿಗಬೇಕು ಅಂತೇಳಿ ನಮ್ಮ ಯುವ ಹೋರಾಟ ಇವತ್ತು ನಾವು ಪ್ರಾರಂಭಿಸ್ತಾ ಇದ್ದೀವಿ. ಸುರೇಂದ್ರ ಅವ್ರಿಗೆ ಎರಡು ನಿಮಿಷ ಮೌನ ಆಚರಿಸ್ಬಿಟ್ಟು ನಾವು ಚಳವಳಿನ ಪ್ರಾರಂಭ ಮಾಡ್ತಾ ಇದ್ದೀವಿ. ದಯವಿಟ್ಟು ಎಲ್ಲ ಸಹಕರಿಸಿ. ಓಂ ಶಾಂತಿ.
ನಲವತ್ತು ವರ್ಷಗಳಿಂದ ಯಾದಗಿರಿಯಲ್ಲಿ ಸೇವೆ ಸಲ್ಲಿಸುತ್ತಿರುವ ನೂರು ಹಾಸಿಗೆಗಳ ವೀರಬಸಂತ್ ರೆಡ್ಡಿ ಮುದ್ನಾಳ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಒಂದು ಲಕ್ಷಕ್ಕೂ ಹೆಚ್ಚು ಯಶಸ್ವಿ ಶಸ್ತ್ರಚಿಕಿತ್ಸೆ ಮಾಡಿದೆ. ನಮ್ಮಲ್ಲಿ ಗರ್ಭಿಣಿ ಮಹಿಳೆಯರ ಆರೈಕೆ, ಸ್ತ್ರೀರೋಗ, ಬಂಜೆತನ, ಮೂಳೆ ಮತ್ತು ಕೀಲು ಚಿಕಿತ್ಸೆ, ಶಸ್ತ್ರಚಿಕಿತ್ಸೆ, ಚರ್ಮ ಮತ್ತು ಕೂದಲಿನ ಚಿಕಿತ್ಸೆ, ಟ್ವೆಂಟಿ ಫೋರ್ ಬಾರ್ ಸೆವೆನ್ ಆಘಾತ ಆರೈಕೆ ಮತ್ತು ಅತ್ಯಾಧುನಿಕ ಐಸಿಯು ಸೇರಿದಂತೆ ಸಮಗ್ರ ವೈದ್ಯಕೀಯ ಆರೈಕೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ವೀರಬಸಂತ್ ರೆಡ್ಡಿ ಮುದ್ನಾಳ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಶುಭಂ ಪೆಟ್ರೋಲ್ ಬಂಕ್ ಹಿಂದಗಡೆ, ಯಾದಗಿರಿ. ಕರೆ ಮಾಡಿ nine four eight three four six double nine double seven.
ಆ, ರೈತ ಸಂಘದ ಜಿಲ್ಲಾಧ್ಯಕ್ಷರಾದ ಇಂಡುವಾಳ್ ಚಂದ್ರಣ್ಣನವರು ಇದು ಮಾಡ್ತಾರೆ.
ಇದ್ರೆ ಇವಾಗ ಒಂದು ಎರಡು ತಿಂಗಳಿನಲ್ಲಿ ಕೋಲಾರ ಜಿಲ್ಲೆ ಮಾಲೂರು ತಾಲೂಕಿನಲ್ಲಿ ಒಂದು ಹಳ್ಳಿನಲ್ಲಿ ಒಬ್ಬ ಮಾಸ್ಟ್ರು ತಾನು ಊಟ ಮಾಡೋ ತಟ್ಟೆನ ತೊಳೆಯೋದಕ್ಕೋಸ್ಕರ ಮೂರನೇ ಕ್ಲಾಸ್ ಹುಡುಗ ನಿರಂಜನ್ ಅಂತ ಹುಡುಗ ತೊಳ್ಕೊಬರೋದಕ್ಕೆ ಕಳಿಸಿದ್ದಾರೆ. ಆ ಹುಡುಗ ಆ ಶಾಲೆನಲ್ಲಿ ಹತ್ತಡಿ ಸಂಪಿದ್ದು, ನೀರು ತುಂಬಿತ್ತು. ಆ ಹುಡುಗ ಮರಣ ಹೊಂದಿದ್ದಾನೆ. ಮಾಸ್ಟ್ರು ಆ ಹುಡುಗನ ಬಗ್ಗೆ ಅವ್ರ ಏನು ಸಹಪಾಠಿಗಳು ಹೋಗಿ ಹೇಳಿದ್ರು ಮಾಸ್ಟ್ರು ಈಚೆ ಬಂದಿಲ್ಲ ರೂಮ್ ಬಿಟ್ಟು. ಅವ್ರ ಕುಟುಂಬದವರು ಬಂದು ಆ ಹುಡುಗನ ಮೇಲೆತ್ತಿ ನೀರು ಏನು ತುಂಬಿಕೊಂಡಿದ್ದ ಹೊಟ್ಟೆ ಒಳಗೆಲ್ಲ ನೀರನ್ನ ತೆಗಿಸಿ ಈಚೆಗೆ ಹಾಸ್ಪಿಟ್ಲ್ ತಗೊಂಡು ಹೋಗಿದ್ದಾರೆ. ಆವಾಗಲೂ ಅವನು ಈಚೆ ಬಂದಿಲ್ಲ. ಮತ್ತೆ ಏನು ಎಫ್ ಐ ಆರ್ ಮಾಡ್ತಾರೆ ಅಂತ ಹೇಳಿ ಅವ್ರದ್ದೇನು ಯೂನಿಯನ್ ಇರ್ತದೆ ಟೀಚರ್ಸ್ದು, ಒಂದು ಇಪ್ಪತ್ತು ಜನ ಮೂವತ್ತು ಜನ ಕಳಿಸಿ ಎಫ್ ಐ ಆರ್ ಮಾಡ್ದಂಗೆ ನೋಡ್ಕೊಂಡಿದ್ದಾನೆ.
ಅದ್ರ ಬಗ್ಗೆ ನಮ್ಮ ಎಸ್ ಡಿ ಎಂ ಸಿ ಸಂಘದವರು ನವೆಂಬರ್ ಹದಿನಾಲ್ಕನೇ ತಾರೀಕು ಮಕ್ಕಳ ದಿನಾಚರಣೆ ದಿವಸ ಎಲ್ಲ ಶಾ ಕರ್ನಾಟಕದಲ್ಲಿ ಎಷ್ಟು ಎಸ್ ಡಿ ಎಂ ಸಿ ಅಧ್ಯಕ್ಷರು ಕಾರ್ಯಕರ್ತರಿದ್ದಾರೆ ಅವ್ರಿಗೆಲ್ಲ ಹೇಳಿ ಸ್ಕೂಲ್ ಮಾಸ್ಟರ್ಗಳು ಕಪ್ಪು ಬಟ್ಟೆ ಕಟ್ಕೊಂಡು ಚಳವಳಿ ಮಾಡಬೇಕು ಅಂತ ಹೇಳಿತ್ತು. ಆದ್ರೆ ಮಾಸ್ಟರ್ಗಳು ಯಾರು ಆ ಕೆಲಸ ಮಾಡಲಿಲ್ಲ. ನಾವು ಕೆಲವು ಶಾಲೆಗೆ ಹೋಗಿ ಆ ಮಗುಗೆ ಮೌನ ಆಚರಿಸಿ ಮಕ್ಕಳ ಕೈನಲ್ಲಿ ನಾವು ಎಲ್ಲ ಸೇರಿ ನಾವು ಆ ಮಾಸ್ಟರ್ ಬಗ್ಗೆ ಮಾತಾಡಿ ಸರ್ಕಾರಕ್ಕೆ ಏನು ಹೇಳಿದೀವಿ ಅಂದ್ರೆ, ಅವರು ಎಷ್ಟು ವರ್ಷ ಸರ್ವಿಸಲ್ಲಿ ಇರ್ತಾರೋ ಅಷ್ಟು ದುಡ್ಡು ನಾವು ಕುಟುಂಬ ಕೊಡಬೇಕು, ಅವ್ರನ್ನ ಜೈಲಿಗೆ ಹಾಕ್ಬೇಕು ಅಂತ ಹೇಳಿದ್ದೀವಿ. ಸರ್ಕಾರದವರು ಒಂದು ಕಾಲು ಲಕ್ಷ ರೂಪಾಯಿ ಕೊಟ್ಬಿಟ್ಟು ಕಣ್ಣು ಆಟ ಆಡ್ತಾ ಇದಾರೆ. ಒಬ್ಬ ಮಗು ಮೂರನೇ ಕ್ಲಾಸ್ ಹುಡುಗ ಅವನು ನೀರಲ್ಲಿ ಬಿದ್ದು ಸತ್ತೋದ್ರೆ ಒಂದು ಕಾಲು ಲಕ್ಷ ಸಾಕು ಸರ್ಕಾರದವ್ರು ಕೊಡೋದು.
ಸುದ್ದಿಯ ಪ್ರಾಯೋಜಕರು M O S Electronics. T V, fridge, air cooler, washing machine, L E D T V, grinder ಸೇರಿದಂತೆ ಮನೆಯಲ್ಲಿ ಬಳಕೆಯಾಗುವ ಎಲ್ಲಾ ತರಹದ ಸಾಮಾನುಗಳು ಎಲ್ಲ multi brand products Bajaj E M I ಕಂತುಗಳಲ್ಲಿ ಸಿಗುತ್ತವೆ. ಎಲ್ಲ ರೀತಿಯ ಕ್ರೆಡಿಟ್ ಕಾರ್ಡ್ ಮತ್ತು ಡೆಬಿಟ್ ಕಾರ್ಡ್ಗಳನ್ನು ಇಲ್ಲಿ ಸ್ವೀಕರಿಸಲಾಗುತ್ತದೆ. ಇಂದೇ ಭೇಟಿ ನೀಡಿ ನಾಮ್ complex, Gandhi Chowk main road, Yadgir. Mobile ಸಂಖ್ಯೆ nine zero three five six double one double nine two.
ಇದನ್ನೆಲ್ಲ ಖಂಡಿಸ್ತಾ ಈ ಚಳವಳಿನ ಹಮ್ಮಿಕೊಂಡಿದೀವಿ ನಾವು. ಮತ್ತೆ ಏನ್ ಸರ್ಕಾರದವರು ಖಾಸಗಿ ಶಾ ಏನು ಸರ್ಕಾರಿ ಶಾಲೆಗಳನ್ನ ವಿಲೀನ ಮಾಡ್ತಾರಂತೆ. ಹತ್ತು ಕಿಲೋಮೀಟರ್ ಸುತ್ತ ಇರೋ ಸರ್ಕಾರಿ ಶಾಲೆಗಳನ್ನ ವಿಲೀನ ಮಾಡಿ ಒಂದ್ ಸ್ಕೂಲ್ ಮಾಡ್ತಾರಂತೆ. ಉದಾಹರಣೆಗೆ ಬೆಳಿಗ್ಗೆ ನಾವಿಲ್ಲಿ ಎಲ್ಲ ರೆಡಿ ಮಾಡುವಾಗ ಗೋಪನಹಳ್ಳಿ ಅಂತ ಪಕ್ಕದಲ್ಲಿದೆ, ಹತ್ತನ್ನೆರಡು ಕಿಲೋಮೀಟರ್ ಆಗುತ್ತೆ. ಅಲ್ಲಿಂದ ಒಂದು ಹುಡುಗ ಬಂದ, ಚಳಿನಲ್ಲಿ ನಡುಗ್ತಾ ಬಂದ. ನಮ್ಮ ಹತ್ರ ಫೋನ್ ಇಸ್ಕೊಂಡು ಅವ್ರ ಮನೆಯವ್ರಿಗೆ ಫೋನ್ ಮಾಡ್ದ, ನಾನು ಈ ತರ ಸ್ಕೂಲ್ ಸೇರಿದ್ದೀನಿ ಅಂತ. ಏನು ನಿಮ್ ನಿಮ್ ತಂದೆ ಏನಪ್ಪ ಕೆಲಸ ಮಾಡ್ತಾರೆ ಅಂತ ಕೇಳೋದಕ್ಕೆ ಎಳ್ನೀರು ವ್ಯಾಪಾರ ಮಾಡ್ತಾರೆ, ತಾಯಿ ಗಾರ್ಮೆಂಟ್ಸ್ಗೆ ಹೋಗ್ತಾರೆ, ಒಬ್ಬ ತಮ್ಮ ಎಲ್ ಕೆ ಜಿಗೆ ಹೋಗ್ತದೆ, ನಾನು ಐದನೇ ಕ್ಲಾಸ್ ಅಲ್ಲಿಂದ ಬಂದಿದ್ದೀನಿ, ನಡುಗ್ತಾ ಇದ್ದೆ ಚಳಿನಲ್ಲಿ. ನಿಮ್ಮೂರಲ್ಲೇ ಒಳ್ಳೆ ಶಿಕ್ಷಣ ಕೊಟ್ಟಿದ್ರೆ ಅಲ್ಲೇ ಓದ್ತಿದ್ದೆ ಅನ್ನೋದಕ್ಕೆ ಅಲ್ಲೇ ಓದ್ತಾ ಇದ್ದೆ ನಾನು ಅಂತಂದ. ಯಾಕೆ ಶಿಕ್ಷಣ ಕೊಡಬಾರ್ದು ಸರ್ಕಾರದವರು ಹಳ್ಳಿಗಳಲ್ಲಿ? ನಾವು ಕೆಲವು ಕರಪತ್ರ ಮಾಡ್ತಿದ್ದೇವೆ. ಒಂದನೇ ಕ್ಲಾಸಿಂದ ಐದನೇ ಕ್ಲಾಸ್ವರೆಗೂ ಎರಡು ಭಾಷೆಯಲ್ಲಿ ಸಿ ಬಿ ಎಸ್ ಸಿ ಮಾಡಬೇಕು, ಶಿಕ್ಷಣ ಕೊಡಬೇಕು. ಐದರಿಂದ ಹನ್ನೆರಡನೇ ತರಗತಿವರೆಗೂ ವಸತಿ ಶಾಲೆಗಳು ಮಾಡಬೇಕು. ಇವತ್ತು ನವೋದಯ ಎಕ್ಸಾಮ್ ನಡೀತಾ ಇದೆ. ಎಷ್ಟು ಸೀಟು? ಎಂಬತ್ತು ಸೀಟ. ಎಂಬತ್ತು ಸೀಟ್ಗೆ ಮೂರ್ ಸಾವಿರದ ಐನೂರು ಜನ ಬರೀ ಎಕ್ಸಾಮ್ ಬರೀಕ್ ಹೋಗಿದ್ದಾರೆ.
ಶಿಕ್ಷಣ ನೀತಿಲಿ ಯಾಕೆ ಇವ್ರು ಅವ್ರಿಗೆ ಒಂದು ರೀತಿ, ನಮಗೆ ಒಂದು ರೀತಿ? ಅಲ್ಲಿಗೇನು ಗ್ರಾಮಾಂತರ ಪ್ರದೇಶದಲ್ಲಿ ಮಕ್ಕಳುಗಳು ಶಿಕ್ಷಣ ಪಡಿಬಾರ್ದು, ಎಸ್ ಎಸ್ ಎಲ್ ಸಿ ಓದ್ಕೊಂಡು ಇವ್ರ ಮನೆ ಕೆಲ್ಸಕ್ಕೆ ಹೋಗ್ಬೇಕು. ಇವ್ರ ಮಕ್ಳುಗಳೆಲ್ಲ I A S, I P S ಅದು ಇದು ಮಾಡ್ಬೋದು. ಗ್ರಾಮೀಣ ಪ್ರದೇಶದಲ್ಲಿ ಮಕ್ಕಳು ಓದಬಾರ್ದು. ಅವಿದ್ಯಾವಂತರ ರಾಜ್ಯ ಮಾಡೋದು ಕೊಟ್ಟಿದ್ದಾರೆ ಇವರು ಸರ್ಕಾರದವರು. ನಿನ್ನೆ ಒಂದು ಪ್ರಶ್ನೆ ಮಾಡಿದ್ದಾರೆ ಸುರೇಶ್ ಕುಮಾರ್ ಅಂತ ಅವರು, ಏನು ವಿದ್ಯಾಮಂತ್ರಿ ಹೇಳ್ತೇನೆ, ಯಾತಕ್ಕೆ ಕಮ್ಮಿ ಆಯ್ತು ಇದು ಅಂತಂದ್ರೆ, ನಾವೆಲ್ಲ ಕೊಡ್ತಾ ಇದ್ದೀವಿ, ಬಿಸಿ ಊಟ ಕೊಡ್ತಾ ಇದ್ದೀವಿ, ಹಾಲು ಕೊಡ್ತಾ ಇದ್ದೀವಿ, ಮೊಟ್ಟೆ ಕೊಡ್ತಾ ಇದ್ದೀವಿ, ಶೂ ಕೊಡ್ತಾ ಇದ್ದೀವಿ, ಸಾಕ್ಸ್ ಕೊಡ್ತಾ ಇದ್ದೀವಿ, ಬಟ್ಟೆ ಕೊಡ್ತಾ ಇದ್ದೀವಿ, ವಿದ್ಯೆ ಕೊಡ್ತಾ ಇದ್ದೀವಿ ಅಂತ ಹೇಳಿಲ್ಲ ಅಯೋಗ್ಯ. ಆ ಅಯೋಗ್ಯ ಮಂತ್ರಿ ವಿದ್ಯೆ ಕೊಡ್ತಾ ಇದೀವಿ ಅಂತ ಹೇಳ್ಬೇಕಲ್ವಾ? ವಿದ್ಯೆ ಮಂತ್ರಿ ಅದನ್ನು ವಿದ್ಯೆ ಕೊಡ್ತೀವಿ ಅಂತ ಹೇಳಲೇ ಇಲ್ಲ. ಕೊಟ್ಟಿದ್ರೆ ತಾನೇ ಹೇಳೋದು. ಇವರು ಖಾಸಗಿ ಶಾಲೆಯವ್ರನ್ನ ಹೊಂದಾಣಿಕೆ ಮಾಡ್ಕೊಂಡು ದುಡ್ಡು ಹೊಡಿಯಕ್ ಮಾಡ್ತಾ ಇದಾರೆ. ಯಾಕೆಂದ್ರೆ ಖಾಸಗಿ ಶಾಲೆಗಳೆಲ್ಲ ಇರೋದು ಮಂತ್ರಿಗಳದು, ಎಂ ಎಲ್ ಎಗಳದು, ಲೀಡರ್ಗಳದ್ದೇ. ಅವ್ರ ಜೊತೆ ಹೊಂದಾಣಿಕೆ ಮಾಡ್ಕೋತಾರೆ ಇವ್ರು ಎಲ್ಲ ವಿಷಯದಲ್ಲೂ ಅಷ್ಟೇ.